ಬೀಜಗಣಿತವು ಬೀಜಗಣಿತಶಾಸ್ತ್ರದ ಒಂದು ಪ್ರಮುಖ ಅಂಗ. ಬೀಜಗಣಿತ ಅಂತಕ್ಕಂಥದ್ದು ಗಣಿತಶಾಸ್ತ್ರದ ಒಂದು ಪ್ರಮುಖ ಅಂಗ, ಅಂದರೆ ಮುಖ್ಯವಾದ ಭಾಗ. ಈ ಮುಖ್ಯವಾದ ಭಾಗದಲ್ಲಿ ಬೀಜಗಣಿತದ ಜ್ಞಾನವಿಲ್ಲದೆ ಗಣಿತದ ಪರಿಪೂರ್ಣತೆಯನ್ನು ಅರಿವಾಗಲಿಕ್ಕೆ ಅಥವಾ ಅರ್ಥಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ ವಿಜ್ಞಾನಿಗಳು, ತಂತ್ರಜ್ಞರು ಮತ್ತು ಗಣಿತಶಾಸ್ತ್ರಜ್ಞರು. ಈ ದಿನನಿತ್ಯ ಬೀಜಗಣಿತವನ್ನು ನಾವು ಈ ಮ್ಯಾಥಮೆಟಿಕ್ಸ್ನಲ್ಲಿ, ಅಂದರೆ ಬೀಜಗಣಿತದಲ್ಲಿ ಅಥವಾ ಗಣಿತಶಾಸ್ತ್ರದಲ್ಲಿ ನಾವು ಬಳಕೆ ಮಾಡ್ತೀವಿ. ಇದರ ಪ್ರಾಮುಖ್ಯತೆಯಿಂದ ಪ್ರಪಂಚದಾದ್ಯಂತ ಶಾಲಾ ಕಾಲೇಜುಗಳಲ್ಲಿ ಬೀಜಗಣಿತವನ್ನು ಕಲಿಸಲಾಗ್ತಾ ಇದೆ. ಬೀಜಗಣಿತ ಯಾಕೆ ಮುಖ್ಯಪ್ಪ ಅಂದರೆ, ಬೀಜಗಣಿತದ ವ್ಯಾಖ್ಯಾನ ಇಲ್ಲದೆ, ಬೀಜಗಣಿತದ ಜ್ಞಾನವಿಲ್ಲದೆ ಗಣಿತಶಾಸ್ತ್ರ ಅಪೂರ್ಣ ಅಂತಕ್ಕಂಥ ಒಂದು ವಿಶೇಷ. ಇದು ಪ್ರಾಥಮಿಕ ಸಮೀಕರಣ ಪರಿಹಾರದಿಂದ ಹಿಡಿದು ಗುಂಪುಗಳು, ಉಂಗುರಗಳು ಮತ್ತು ಕ್ಷೇತ್ರಗಳಂತಹ ಅಮೂರ್ತತೆಗಳ ಅಧ್ಯಯನವರೆಗೆ ಎಲ್ಲವನ್ನೂ ಒಳಗೊಂಡಿದೆ. ಅಂದರೆ ಬೀಜಗಣಿತ ಬಹಳ ಮುಖ್ಯವಾದ ಪ್ರಮುಖ ಅಂಗ ಅಂತ ಗೊತ್ತಾಯಿತು. ಬನ್ನಿ ಸ್ನೇಹಿತರೆ, ಈ ಬೀಜಗಣಿತ ಯಾವ ರೀತಿ ನಮಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಈ ಬೀಜಗಣಿತದಲ್ಲಿ ಮುಖ್ಯವಾಗಿ ಗಣಿತಶಾಸ್ತ್ರದ ಅಥವಾ ಬೀಜಗಣಿತದ ಎಕ್ಸ್ಪ್ರೆಷನ್ಸ್, ALGEBRIC EXPRESSIONS ಅಂತೀವಿ. ಅಂದರೆ ಬೀಜಗಣಿತದ ಎಕ್ಸ್ಪ್ರೆಷನ್ಸ್. ಏನದು ಬೀಜಗಣಿತದ ಎಕ್ಸ್ಪ್ರೆಷನ್ಸ್ ಅಂದರೆ? ಅದರಲ್ಲಿ ಉದಾಹರಣೆಗೆ 3x² minus 2xy plus c ಅಂತ ಇದೆ. ಈ 3x² minus 2xy plus c ಅಂತಕ್ಕಂಥದ್ರಲ್ಲಿ 3x² ಅಂತಕ್ಕಂಥದ್ದು ಏನದು? 3x² ಅಂತಕ್ಕಂಥದ್ದು ಒಂದು ಪದ, ಬೀಜ ಪದ ಅಥವಾ ಬೀಜಗಣಿತದ ಒಂದು ಪದ. 3x² ಅಂತಕ್ಕಂಥದ್ದು ಬೀಜಗಣಿತದ ಒಂದು ಪದ. ಅದೇ ಥರ 2xy ಅಂತಕ್ಕಂಥದ್ದು ಬೀಜಗಣಿತದ ಒಂದು ಪದ. ಅದೇ ಥರ ಸಿ ಅಂತಕ್ಕಂಥದ್ದು ಬೀಜಗಣಿತದ ಒಂದು ಪದ, ಆಲ್ಜಿಬ್ರಿಕ್ ಟರ್ಮ್ ಅಂತೀವಿ. ಅಂದರೆ ಈಗ ಅದರಲ್ಲಿ ಎಕ್ಸ್ ಸ್ಕ್ವೇರ್ ಅಂತ ಇದೆ. ಏನದು? ಘಾತಾಂಕ. ಎಕ್ಸ್ ಸ್ಕ್ವೇರ್ ಅಂತಂದರೆ ಪವರ್, ಎಕ್ಸ್ಪೊನೆಂಟ್ ಅಥವಾ ಪವರ್ ಅಂತೀವಿ. ಅದನ್ನು ನಾವು ಕನ್ನಡದಲ್ಲಿ ಘಾತಾಂಕ. ಮತ್ತು ಗುಣಾಂಕ, ಯಾವುದು ಗುಣಾಂಕ? 3x². X ಸ್ಕ್ವೇರ್ನ ಗುಣಾಂಕ ಎಷ್ಟಪ್ಪ? 3. ಎಕ್ಸ್ ಇಲ್ಲಿ ಎಕ್ಸ್ ವೈನ ಗುಣಾಂಕ ಎಷ್ಟಪ್ಪ? 2 ಅಂತ ಅರ್ಥ. ಅಂದರೆ ಗುಣಾಂಕ ಅನ್ನೋದು ಮುಖ್ಯವಾದ ಅಂಶ ಇಲ್ಲಿ. ಆಮೇಲೆ ಸ್ಥಿರ ಮತ್ತು ಅಸ್ಥಿರಗಳು ಯಾವ್ಯಾವು ಇದರಲ್ಲಿ? ಸಿ ಅಂತಕ್ಕಂಥದ್ದು ಸ್ಥಿರ, ಸಿ ಅಂತಕ್ಕಂಥದ್ದು ಸ್ಥಿರ ಸಂಖ್ಯೆ, ಅದು ಐದನೇದು. ಎಕ್ಸ್ ಮತ್ತು ವೈ ಅಂತಕ್ಕಂಥದ್ದು ವೇರಿಯಬಲ್ಸ್, ಅಸ್ಥಿರಗಳು. ಎಕ್ಸ್ ಮತ್ತು ವೈ ಅಂತಕ್ಕಂಥ ಬೀಜಾಕ್ಷರಗಳು ಅಸ್ಥಿರಗಳು ಅಂತ ಕರಿತೀವಿ. ಇದರಿಂದ ನಾವು ಬಹುಮುಖ್ಯವಾದ ಅಂಶ. ಬೀಜಗಣಿತವು ಗಣಿತಶಾಸ್ತ್ರದ ಒಂದು ಪ್ರಮುಖ ಅಂಗ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಅಲ್ಲಿ ಗಣಿತಶಾಸ್ತ್ರದಲ್ಲಿ ಬೀಜಗಣಿತ ಅಭಿವ್ಯಕ್ತಿ ಎಂಬುದು ಪೂರ್ಣಾಂಕ, ಸ್ಥಿರಾಂಕಗಳು, ಅಸ್ಥಿರಗಳು ಮತ್ತು ಬೀಜಗಣಿತದ ಕಾರ್ಯಾಚರಣೆಗಳಿಂದ ನಿರ್ಮಿಸಲ್ಪಟ್ಟ ಒಂದು ಅಭಿವ್ಯಕ್ತಿಯಾಗಿದೆ. ಉದಾಹರಣೆಗೆ 3x² - 2xy + c ಅಂತಕ್ಕಂಥ ಅಭಿವ್ಯಕ್ತಿಯಾಗಿದೆ ಅಂತ ನಾನು ಹೇಳಿದೆ. ಇಲ್ಲಿ ಬಲಗಡೆಯಲ್ಲಿ ನೀವು y is equal to x square minus x minus 2 ಅಂತಕ್ಕಂತಹ ಒಂದು ಬೀಜಾಕ್ಷರ ಅಂತ ಒಂದಿದೆ. ಅದರಲ್ಲಿ y is equal to x square minus x minus 2 ಅಂತಕ್ಕಂಥದ್ದು ಒಂದು ಬೀಜಗಣಿತದ ಎಕ್ಸ್ಪ್ರೆಷನ್, ಅಭಿವ್ಯಕ್ತಿಯಾಗಿದೆ. ಆಮೇಲೆ ಮಾನೋಮಿಯಲ್ಸು, ಬೈನಾಮಿಯಲ್ಸು, ಟ್ರೈನಾಮಿಯಲ್ಸು, ಪಾಲಿನಾಮಿಯಲ್ಸು. ಮಾನೋಮಿಯಲ್ಸ್ ಅಂದರೆ ಏಕ ಬೀಜಾಕ್ಷರ, ಬೈನಾಮಿಯಲ್ ಅಂದರೆ ದ್ವಿ ಬೀಜಾಕ್ಷರ, ಟ್ರೈನಾಮಿಯಲ್ ಅಂದರೆ ತ್ರಿ ಬೀಜಾಕ್ಷರ, ಪಾಲಿನಾಮಿಯಲ್ ಅಂದರೆ ಬಹು ಬೀಜಾಕ್ಷರಗಳು ಅಂತ. ಈ ಏಕ ಬೀಜಾಕ್ಷರದಲ್ಲಿ ಏನಪ್ಪ ತಿಳ್ಕೊಂತೀವಿ ಅಂದರೆ 2x, 5xy, -3p, 4y square, -7 ಇವೆಲ್ಲ ಏಕ ಬೀಜಾಕ್ಷರಗಳು. ದ್ವಿಬೀಜಾಕ್ಷರಗಳು ಯಾವುವು? P plus 2q, m minus 2n, x square minus y square ಇವು ಬಹು ಅಥವಾ ಸಾರಿ ದ್ವಿಬೀಜಾಕ್ಷರಗಳು. ಆಮೇಲೆ ತ್ರಿಬೀಜಾಕ್ಷರ a x square plus b x plus c ಅಂತಕ್ಕಂಥದ್ದು ಮೂರು ಬೀಜಾಕ್ಷರಗಳನ್ನು ಹೊಂದಿರೋದ್ರಿಂದ ಅದನ್ನು ನಾವು ತ್ರಿಬೀಜಾಕ್ಷರ ಅಂತ ಕರಿತೀವಿ. ಪಾಲಿ ಅಂದರೆ ಬಹು ಅಂತ, ಅಂದರೆ ಮೂರಕ್ಕಿಂತ ಹೆಚ್ಚು. ಉದಾಹರಣೆಗೆ 5x² + 2y + 9xy + 4 ಇವು 5x² ನೋಡಿ ಎಷ್ಟಿದ್ದಾವೆ, 1 2 3 4 ಅಂದರೆ ಮೂರಕ್ಕಿಂತ ಜಾಸ್ತಿ. ಅವು ಪಾಲಿನಾಮಿಯಲ್ಸ್ ಅಂದರೆ ಬಹು ಬೀಜಾಕ್ಷರಗಳನ್ನು ಇರ್ತಕ್ಕಂಥ ಬೀಜಗಣಿತದ ಎಕ್ಸ್ಪ್ರೆಷನ್ಸ್. ಒಂದು ಸಮೀಕರಣ ಎರಡು ಅಭಿವ್ಯಕ್ತಿಗಳ ಸಮಾನತೆಯಾಗಿ ಬಳಸಿ ಅದು ಸಮಾನ ಚಿಹ್ನೆ ಇರೋದ್ರಿಂದ, ಉದಾಹರಣೆಗೆ a square plus b square is equal to c square, ಈ ಒಂದು ಬೀಜ ಅಕ್ಷರದಲ್ಲಿ ನಾವೇನು ತಿಳ್ಕೊಂತೀವಪ್ಪ ಅಂದರೆ a square plus b square plus c square is equal to c square. ಪೈಥಾಗರಸ್ಸಿನ theorem ಪ್ರಕಾರ, ಪೈಥಾಗರಸ್ ಕಾನೂನಿನ ಪ್ರಕಾರ ಒಂದು ಸಮೀಕರಣವು ಎರಡು ಅಭಿವ್ಯಕ್ತಿಗಳ ಸಮಾನತೆಗಾಗಿ ಚಿಹ್ನೆಯನ್ನು ಬಳಸಿ ಸಮಾನವಾಗಿರುತ್ತದೆ ಎಂದು ಹೇಳುತ್ತದೆ, ಸಮಾನ ಚಿಹ್ನೆಯಾಗಿರುತ್ತದೆ. ಒಂದು ಪ್ರಸಿದ್ಧ ಸಮೀಕರಣಗಳಲ್ಲಿ ಒಂದು ಲಂಬಕೋನದ ಬದಿಗಳ ಉದ್ದಕ್ಕೆ ಸಂಬಂಧಿಸಿದ ಪೈಥಾಗರಸ್ ನಿಯಮವನ್ನು ವಿವರಿಸುತ್ತದೆ. ಈಗ ಎ ಬಿ ಈ ಒಂದು ತ್ರಿಭುಜದಲ್ಲಿ ನೋಡಿ, ಈ ತ್ರಿಭುಜದಲ್ಲಿ ನಾವು ನೋಡ್ತೀವಪ್ಪ, ಇಲ್ಲಿ ಲಂಬಕೋನ ತ್ರಿಭುಜ. ಈ ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅನುರೂಪವಾಗಿರ್ತಕ್ಕಂಥವು ಎ ಅಡ್ಜಸೆಂಟ್ ಆಂಗಲ್ಸು ಎ ಮತ್ತು ಬಿ, ಮತ್ತು ಲಂಬಕೋನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ಬಾಹು ಅಥವಾ ಭುಜ, ಅದಕ್ಕೆ ಸಿ ಅಂತ ಕರಿತೀವಿ. ಅದನ್ನು ನಾವು A square plus B square is equal to C square ಅಂದರೆ ಅರ್ಥ ಏನು ಅಂತಂದರೆ, ಯಾವುದೇ ಒಂದು ಲಂಬಕೋನ ತ್ರಿಭುಜದಲ್ಲಿ ಹೈಪಾಟಿನ್ಯೂಸ್ ಅಭಿಮುಖ ಬಾಹು ಅದನ್ನು ಹೈಪಾಟಿನ್ಯೂಸ್ ಅಂತ ಕರಿತೀವಿ. ಅಭಿಮುಖ ಬಾಹುವಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಕ್ಕೆ ಸಮನಾಗಿರ್ತದೆ. ಯಾವುದೇ ಒಂದು ಲಂಬಕೋನ ತ್ರಿಭುಜದಲ್ಲಿ, ಲಂಬಕೋನ ತ್ರಿಭುಜ ಅಂದರೆ ಅರ್ಥ ಏನು? ಯಾವುದೇ ಒಂದು ತ್ರಿಕೋನದಲ್ಲಿ ಅಥವಾ ತ್ರಿಭುಜದಲ್ಲಿ ಮೂರು ಕೋನಗಳಲ್ಲಿ ಒಂದು ಕೋನ 90 ಡಿಗ್ರಿ ಇರಬೇಕು. ಯಾವುದೇ ಒಂದು ತ್ರಿಭುಜದಲ್ಲಿ ಒಂದು ಕೋನ 90 ಡಿಗ್ರಿ ಇದ್ದರೆ ಅದನ್ನು ನಾವು ಲಂಬಕೋನ ತ್ರಿಭುಜ ಅಂತ ಕರಿತೀವಿ. ಆದ್ದರಿಂದ ಪೈಥಾಗರಸ್ಸನ ನಿಯಮದ ಪ್ರಕಾರ ನಾವು A square plus B square is equal to C square ಅಂದರೆ ಅರ್ಥ ಏನು? ಇಲ್ಲಿ ಎ ಸಿ ಸ್ಕ್ವೇರ್ ಅಂದರೆ ಅಭಿಮುಖ ಬಾಹು, ಏನದು ಅಭಿಮುಖ ಬಾಹು ಹೈಪಾಟಿನ್ಯೂಸ್. ಈ ಹೈಪಾಟಿನ್ಯೂಸ್ ವರ್ಗವು ಉಳಿದೆರಡು ಬಾಹುಗಳ ವರ್ಗಕ್ಕೆ ಸಮನಾಗಿರ್ತದೆ ಅಂತಕ್ಕಂಥದ್ದು ಪೈಥಾಗರಸನ ನಿಯಮ. ನೋಡಿ, ಇವಾಗ ಪೈಥಾಗರಸನ ನಿಯಮದಲ್ಲಿ ನಾವು ಅತಿ ಮುಖ್ಯವಾಗಿ ತಿಳ್ಕೊಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನೋಡಿ ಈಗ ರೇಖಾಗಣಿತ ಪೈಥಾಗರಸನ ಮತ್ತೊಂದು ನಿಯಮ ಏನು ಹೇಳುತ್ತೆ? ಥೇಲ್ಸ್ ಥಿಯರಮ್, ಥೇಲ್ಸ್ ನಿಯಮ ಅಂತ ಕರಿತೀವಿ. ಈ ಥೇಲ್ಸ್ ನಿಯಮ ಏನು ಹೇಳ್ತಪ್ಪ ಅಂತಂದರೆ, ಯಾವುದೇ ಒಂದು the semi circle, semi circle ಅಂದರೆ ಅರ್ಧ ವೃತ್ತ. ಈ ಅರ್ಧ ವೃತ್ತದಲ್ಲಿರ್ತಕ್ಕಂಥ, ಅರ್ಧ ವೃತ್ತದ ಪರಿಧಿಯಲ್ಲಿರ್ತಕ್ಕಂಥ ಯಾವುದೇ ಕೋನ 90 ಡಿಗ್ರಿ ಆಗಿರುತ್ತದೆ ಅಂತ ಅರ್ಥ. ನೋಡಿ, ಚೆನ್ನಾಗಿ ತಿಳ್ಕೊಳ್ಳಿ ಇದನ್ನು. ಅರ್ಧ ವೃತ್ತದಲ್ಲಿರ್ತಕ್ಕಂಥ ಅರ್ಧ ವೃತ್ತದ ಪರಿಧಿ, ಪರಿಧಿ ಅಂದ್ರೇನು? ಸುತ್ತಳತೆ. ಈ ಪರಿಧಿ, ಅರ್ಧ ವೃತ್ತದ ಪರಿಧಿಯಲ್ಲಿರ್ತಕ್ಕಂಥ ಯಾವುದೇ ಒಂದು ಕೋನ 90 ಡಿಗ್ರಿ ಆಗಿರ್ತದೆ. ಇದು ಮುಖ್ಯವಾದದ್ದು. ಇದನ್ನು ನಾವು ಥೇಲ್ಸ್ ಥಿಯರಮ್ ಅಂತ ಕರಿತೀವಿ ಸ್ನೇಹಿತರೆ. ಇವೆಲ್ಲ ಜಾಮಿಟ್ರಿ ಅಂದರೆ ಜಾಮಿತಿನಲ್ಲಿ ನಾವು ಮುಂದೆ ತಿಳ್ಕೊಳ್ಳೋಣ. ಈಗ ಮುಖ್ಯವಾಗಿ ಮಾನೋಮಿಯಲ್ಸು, ಬೈನಾಮಿಯಲ್ಸು, ಟ್ರೈನಾಮಿಯಲ್ಸ್ ಅಂತ ಹೇಳ್ತಿದ್ನಲ್ಲ, ಈ ಮಾನೋಮಿಯಲ್ಸು, ಬೈನಾಮಿಯಲ್ಸು, ಟ್ರೈನಾಮಿಯಲ್ಸು, ಪಾಲಿನಾಮಿಯಲ್ಸು ಇವನ್ನೆಲ್ಲ ನೀವು ಈ ಪಟ್ಟಿಯಲ್ಲಿ ಕೊಟ್ಟಿದ್ದೀವಿ. ಇಂಗ್ಲೀಷ್ ಮೂಲಕ ಅನುವಾದಿತ ಗಣಿತಶಾಸ್ತ್ರದಲ್ಲಿ ಬೀಜಗಣಿತ ಅಭಿವ್ಯಕ್ತಿ ಎಂಬುದು ಪೂರ್ಣಾಂಕ ಸ್ಥಿರಾಂಕಗಳು, ಅಸ್ಥಿರಗಳು, ಬೀಜಗಣಿತ ಕಾರ್ಯಾಚರಣೆಗಳಿಂದ ನಿರ್ಮಿಸಲ್ಪಟ್ಟ ಒಂದು ಅಭಿವ್ಯಕ್ತಿಯಾಗಿದೆ. ಇದನ್ನು ನೀವು ಗಮನಿಸಿ, ಇವನ್ನೆಲ್ಲ ಒಂದು ಲೆಕ್ಕದಲ್ಲಿ ಬರ್ಕೊಳ್ಳಿ.
ಇದು ಬಹಳ ಮುಖ್ಯ. ಆಮೇಲೆ 4x minus 3y, a plus b plus 5, 2y plus 5, 2xy ಇವನ್ನೆಲ್ಲ ಪತ್ತೆ ಮಾಡಿ ಈ ಲೆಕ್ಕಗಳೆಲ್ಲ ನೀವು that is ಏಕ ಬೀಜಾಕ್ಷರ, ಏಕ ಬೀಜಾಕ್ಷರ, ದ್ವಿಬೀಜಾಕ್ಷರ, ತ್ರಿಬೀಜಾಕ್ಷರ, ಆಮೇಲೆ ಬಹುಬೀಜಾಕ್ಷರ ಇವೆಲ್ಲ ನೀವು ನೋಡ್ಕೊಂಡು ಇವನ್ನ ಪಟ್ಟಿ ಮಾಡಿ ಬರೀರಿ. ಇದೇ ನಿಮಗೆ ಇವತ್ತಿನ ದಿವಸ ಕೆಲಸ. ಮೊನಾಮಿಯಲ್ಸ್, ಬೈನಾಮಿಯಲ್ಸ್, ಟ್ರೈನಾಮಿಯಲ್ಸ್, ಪಾಲಿನಾಮಿಯಲ್ಸ್ ಇವೆಲ್ಲ ಮುಖ್ಯವಾದ. ಆಮೇಲೆ ಲೈಕ್ ಟರ್ಮ್ಸು, ಅನ್ಲೈಕ್ ಟರ್ಮ್ಸು. ಕೇಳಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ನಿಮ್ಮ ಸಬ್ಸ್ಕ್ರಿಪ್ಷನ್ ಇರಲಿ. ಯೂಟ್ಯೂಬ್ ಚಾನಲ್ VVSM ಅಕಾಡೆಮಿಯಲ್ಲಿ ನಿಮಗೆ ಇನ್ನು ಮುಂದೆ ಬರ್ತಕ್ಕಂಥ ಎಲ್ಲ ಆಲ್ಜಿಬ್ರಾ ಅಂದರೆ ಬೀಜಗಣಿತಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಪಾಠ ಪ್ರವಚನಗಳು ನಿಮಗೆ ಸಿಗ್ತವೆ. ಕಾಲ್ ಮಾಡಿ. My contact number 9663828428. ಇದು ಗ್ರಾಮೀಣ ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮ ಸ್ನೇಹಿತರೆ. ಕರ್ನಾಟಕದ ಕನ್ನಡ ಸುಪುತ್ರರಿಗೆ, ಕನ್ನಡದಲ್ಲಿ ಓದ್ತಕ್ಕಂತಹ ಮಕ್ಕಳಿಗೆ ಈ ಒಂದು ಪಾಠ ಪ್ರವಚನಗಳು ಬೀಜಗಣಿತದಲ್ಲಿ, ವಿಶೇಷವಾಗಿ ಬೀಜಗಣಿತದಲ್ಲಿ ನಾವು ಹೇಳ್ತೀವಿ. ಕನ್ನಡ ಮಾಧ್ಯಮದಲ್ಲಿರುವವರಿಗೆ ತುಂಬ ಅನುಕೂಲ ಆಗ್ತದೆ. ಆಮೇಲೆ ಗ್ರಾಮೀಣ ಮಕ್ಕಳಿಗೆ ವಿಶೇಷವಾಗಿ ಕಲಿಯೋದಕ್ಕೆ, ಗಣಿತಶಾಸ್ತ್ರವನ್ನು ಕಲಿಯೋದಕ್ಕೆ ಉಪಯೋಗ ಆಗುತ್ತೆ. ಬನ್ನಿ ನಾವೆಲ್ಲ ಜೊತೆಯಾಗಿ ಗಣಿತಶಾಸ್ತ್ರವನ್ನು, ಅದರಲ್ಲೂ ಆಲ್ಜಿಬ್ರಾ ಅಂತಂದರೆ ಏನು ದೊಡ್ಡ ಇದೇನಲ್ಲ, ತುಂಬ ಸುಲಭವಾದ ಸಬ್ಜೆಕ್ಟು ತಿಳ್ಕೊಂಡ್ರೆ ಇದೇನು ಉಕ್ಕಿನ ಕಡಲೆ ಏನಲ್ಲ. ಬನ್ನಿ, practice makes a man perfect ಅನ್ನಂಗೆ ನಾವು ಚೆನ್ನಾಗಿ ದಿನನಿತ್ಯ ಒಂದೊಂದು ಲೆಕ್ಕ ಇದೆ ಸತಿ ಮಾಡಬೇಕಪ್ಪ. ಮನೇಲಿ ಕೂತ್ಕೊಂಡು ನೀವೆಲ್ಲ ಕಷ್ಟಪಟ್ಟು ಓದಿದರೆ ಆಗುತ್ತೆ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ದೂರವಾಣಿ ಸಂಖ್ಯೆ 966382.